ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಡಿನ ಜನತೆಗೆ, ನಾಡಿನ ರೈತರಿಗೆ ಭೋಗಿ ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ನಾಡಿನಲ್ಲಿ ರೈತರಿಗೆ ಬೇಕಾಗಿರೋದು ಸಮಯಕ್ಕೆ ಮಳೆ, ಮಳೆ ತಕ್ಕಂಗೆ ಬೆಳೆ ಬೆಳೀತಾರೆ, ಬೆಳೆ ತಕ್ಕಂಗೆ ನಿಗದಿತ ರೈತರಿಗೆ ಬೇಕಾಗಿರುವಂತಹ ನಿಗದಿತ ಬೆಲೆ ಸಿಕ್ಕಿದರೆ ಅದರ ಆನಂದನೇ ಬೇರೆ. ಇದು ನಾಡಿನ ರೈತರ ಹಬ್ಬ. ಮತ್ತೊಮ್ಮೆ ಎಲ್ಲ ರೈತರಿಗೂ, ಎಲ್ಲ ನಾಗರಿಕರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಈ ಸಂಕ್ರಾಂತಿ ಸೊಬಗು ಅಂತ ಎಲ್ಲ ಅಂತಾರೆ, ಯಾವ ಥರ ಇರ್ಬೋದು, ಯಾವ ಥರ ನೀವು ಅದನ್ನು ಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದೀರಿ ಸರ್?
ನಾವು ಚಿಕ್ಕ ವಯಸ್ಸಿನಲ್ಲೂ ಈ ವಯಸ್ಸಿನಲ್ಲೂ ಕೂಡ ಈ ಹಬ್ಬಕ್ಕೆ ಯಥೇಚ್ಛವಾಗಿ ಹಸುಗಳನ್ನು, ಮೊದಲಿನ ಕಾಲದಲ್ಲಿ ಎತ್ತುಗಳಿತ್ತು, ಈಗ ಹಳ್ಳಿಗಳಲ್ಲಿ ಎತ್ತುಗಳು ಕಡಿಮೆ ಆಗಿದ್ದಾವೆ. ಹಸುಗಳು ಮೊದಲು ಹಿಂದಿನ ಹಿಂದಿನ ದಿನಗಳಲ್ಲಿ ಎಮ್ಮೆಗಳು ಕೂಡ ಜಾಸ್ತಿ ಇತ್ತು, ಎಮ್ಮೆಗಳು ಈಗ ಕಡಿಮೆ ಆಗಿದ್ದಾವೆ. ಹಸುಗಳನ್ನ ಒಂದು ವಾರದ ಹಿಂದೆಯೇ ನಾವು ಹೋಗಿ ದಿನ ಕೆರೆಗಳಲ್ಲಿ ತೊಳೆದು ಅವ್ರನ್ನ ಅಚ್ಚುಕಟ್ಟಾಗಿ ಮಾಡಿ ಈ ಹಬ್ಬಕ್ಕೆ ಅವ್ರನ್ನ ಹಸುಗಳನ್ನ ತಯಾರಿ ಮಾಡ್ತಾಯಿದ್ವಿ. ಕಬ್ಬು, ಬೇಲೆ, ಬೇವಿನ ಸೊಪ್ಪು ಎಲ್ಲ ಇನ್ನೂ ಮುಂತಾದ ಈ ಆ ಸಾಮಗ್ರಿಗಳು ಏನಿದಾವೆ ಅವೆಲ್ಲ ತಂದು ಹಸುಗಳನ್ನ ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಒಂದು ಊರಿನಲ್ಲಿ ದೇವರ ಗಂಗಮ್ಮನ ಗುಡಿ ಮುಂದೆನೋ ಆಯಾ ಊರಿನಲ್ಲಿ ಯಾವ್ಯಾವ ಗುಡಿನೋ ಒಂದು ಪ್ಲೇಸ್ ಇರುತ್ತೆ, ಆ ಗುಡಿ ಮುಂದೆ ತಂದು ಎಲ್ಲರೂ ಊರವರೆಲ್ಲ ಸೇರಿ ಹಸುಗಳ ಜೊತೆ ಆಟ ಆಡಿಕೊಂಡು ಆಚರಿಸುವ ಹಬ್ಬ ಈ ಮಕರ ಸಂಕ್ರಾಂತಿ ಹಬ್ಬ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.